ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಯಾದ ಕಾಜು ಮಸಾಲ ಮಾಡುವುದನ್ನು ಹೇಳಿಕೊಡುತ್ತೇನೆ.
ಬನ್ನಿ ಫ್ರೆಂಡ್ಸ್, ಸಾಮಗ್ರಿಗಳನ್ನು ನೋಡೋಣ.
ಎರಡು ದೊಡ್ಡ ಗಾತ್ರದ ಉಳ್ಳಾಗಡ್ಡಿ, ನಾಲ್ಕರಿಂದ ಐದು ಟೊಮೆಟೊ, ಒಂದು ಬಟ್ಟಲು ಒಣ ಕೊಬ್ಬರಿ ತುರಿ, ನೂರ ಐವತ್ತು ಗ್ರಾಂ ಗೋಡಂಬಿ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಬೀಜ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿ ಶುಂಠಿ, ಎಂಟರಿಂದ ಹತ್ತು ಕರಿಬೇವಿನ ಎಲೆ, ಒಂದು ಬೋಳು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಲಿಂಬೆ ಗಾತ್ರದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ. ಬನ್ನಿ ಫ್ರೆಂಡ್ಸ್, ಈಗ ಮಾಡುವ ವಿಧಾನವನ್ನು ನೋಡೋಣ. ಸ್ವಲ್ಪ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳೋಣ. ಮೊದಲು ಉಳ್ಳಾಗಡ್ಡಿಯನ್ನು ಹಾಕಿಕೊಳ್ಳಿ, ಆಮೇಲೆ ಟೊಮೆಟೊ, ಕೊತ್ತಂಬರಿ ಮತ್ತು ಕರಿಬೇವು, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಇವೆಲ್ಲವೂ ಫ್ರೈ ಮಾಡಿಕೊಳ್ಳಿ. ಇದನ್ನು ಕಂದು ಬಣ್ಣ ಬರುವ ಥರ ಫ್ರೈ ಮಾಡಿಕೊಳ್ಳಿ. ಆಮೇಲೆ ಆಮೇಲೆ ಒಣ ಕೊಬ್ಬರಿ ತುರಿಯನ್ನು ಹಾಕಿಕೊಳ್ಳಿ. ಮಸಾಲೆಯನ್ನು ಈ ಥರ ಪೌಡರ್ ಮಾಡಿಕೊಂಡಿದ್ದೇನೆ. ಇದನ್ನು ಈ ಥರ ಹುರಿದುಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರು ಸಣ್ಣಗೆ ರುಬ್ಬಿಕೊಳ್ಳಿ. ಪಾತ್ರೆಯಲ್ಲಿ ಒಂದು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕಿ, ನೂರ ಐವತ್ತು ಗ್ರಾಂ ಗೋಡಂಬಿಯನ್ನು ಹಾಕಿ ಸಣ್ಣ ಗಾತ್ರದ ಉರಿಯಲ್ಲಿ ಈ ಥರ ಸಣ್ಣಗೆ ಹುರಿದುಕೊಳ್ಳಿ. ಕಂದು ಬಣ್ಣ ಬರುವ ಹಾಗೆ ಹುರಿದುಕೊಳ್ಳಿ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಮೆಣಸಿನಕಾಯಿ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ನಂತರ ಫ್ರೈ ಮಾಡಿ. ನುಣ್ಣಗೆ ರುಬ್ಬಿಕೊಂಡಿಟ್ಟ ಮಸಾಲೆ, ಹುಣಸೆ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಈ ಥರ ಕುದಿ ಬಂದ ನಂತರ ಈ ಗೋಡಂಬಿಯನ್ನು ಹಾಕಿ ಈ ಥರ ಕೈಯಾಡಿಸಿ. ಈಗ ಕಾಜು ಮಸಾಲ ರೆಡಿ.